ಸ್ನೇಹಿತರೆ, ಇಂದು Mumbai Indians ತಂಡ ತಮ್ಮದೇ ಆದ ಹೋಮ್ ಗ್ರೌಂಡ್ನಲ್ಲಿ ಮತ್ತೊಂದು ಹೀನಾಯವಾದ ಸೋಲನ್ನು ಎದುರಿಸಿದೆ. ಏಕೆಂದರೆ ಇಂದು ರಾಜಸ್ಥಾನ್ ತಂಡ ಮುಂಬೈ ತಂಡವನ್ನು ಒನ್ ಸೈಡೆಡ್ ಆಗಿ ಸೋಲಿಸಿತು. ಇದು ಮುಂಬೈಗೆ ಸತತ ಮೂರನೇ ಸೋಲು. ಮುಂಬೈ ತಂಡದ ಸತತವಾದ ಸೋಲನ್ನು ನೋಡಿ ಕೋಪಗೊಂಡ ಹಲವು ಕ್ರಿಕೆಟ್ ದಿಗ್ಗಜರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ರೋಹಿತ್ ಶರ್ಮಾ ಹಾಗೂ ಹಾರ್ದಿಕ್ ಪಾಂಡ್ಯನಲ್ಲಿ ಯಾರು ನಿಮ್ಮ ನೆಚ್ಚಿನ ನಾಯಕ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ 2024ರ 14ನೇ ಪಂದ್ಯವನ್ನು ಇಂದು ಮುಂಬೈ ಹಾಗೂ ರಾಜಸ್ಥಾನ್ ನಡುವೆ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ 20 ಓವರ್ಗಳಲ್ಲಿ ತನ್ನ 9 ವಿಕೆಟ್ ಅನ್ನು ಕಳೆದುಕೊಂಡು ಕೇವಲ 125 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ರಾಜಸ್ಥಾನ್ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಈ ಗುರಿಯನ್ನು ಕೇವಲ 15.3 ಓವರ್ನಲ್ಲಿ ಬೆನ್ನಟ್ಟುವ ಮೂಲಕ ಪಂದ್ಯವನ್ನು 6 ವಿಕೆಟ್ನಿಂದ ಗೆದ್ದುಕೊಂಡಿತು. ಮುಂಬೈ ತಂಡದ ಈ ರೀತಿಯ ಕಳಪೆಯಾದ ಆಟ ಹಾಗೂ ಸತತವಾಗಿ 3 ಬಾರಿ ಪಂದ್ಯವನ್ನು ಸೋತಿದ್ದನ್ನು ನೋಡಿ ಹಲವು ಕ್ರಿಕೆಟ್ ದಿಗ್ಗಜರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಹರ್ಭಜನ್ ಸಿಂಗ್ ಅವರು ಮಾತನಾಡುವ ಮೂಲಕ ಪಾಂಡ್ಯ ನಾಯಕನಾದಾಗಿನಿಂದ ಮುಂಬೈ ತಂಡಕ್ಕೆ ಏನಾಗಿದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಒಂದು ಸಮಯದಲ್ಲಿ ರೋಹಿತ್ ಶರ್ಮಾ ಅವರ ಅಂಡರ್ನಲ್ಲಿ ಬಲಿಷ್ಠವಾಗಿದ್ದ ಮುಂಬೈ ತಂಡ ಇಂದು ಹಾರ್ದಿಕ್ ಪಾಂಡ್ಯ ಅವರ ಅಂಡರ್ನಲ್ಲಿ ಬಹಳ ವೀಕ್ ಆಗಿ ಕಾಣಿಸಿಕೊಂಡಿತು. ಮತ್ತು ಅಷ್ಟೇ ಅಲ್ಲದೆ ಇಂದು ಬ್ಯಾಟಿಂಗ್ ನ ವೇಳೆ ಪಾಂಡ್ಯನ ನಿರ್ಧಾರದಿಂದ ಕೂಡ ನಾನು ಬಹಳ ಶಾಕ್ ಆಗಿದ್ದೇನೆ. ಏಕೆಂದರೆ ಅವರು ಟಿಮ್ ಡೇವಿಡ್ ಅವರ ಮೇಲೆ ಪಿಯೂಷ್ ಚಾವ್ಲಾ ಅವರಿಗೆ ಬ್ಯಾಟಿಂಗ್ ಆಡಲು ಕಳುಹಿಸಿದರು. ಮತ್ತು ಅಷ್ಟೇ ಅಲ್ಲದೆ ಇಂದು ಮುಂಬೈ ತಂಡ ಬ್ಯಾಟಿಂಗ್ ಆಡುತ್ತಿದ್ದ ಸಮಯದಲ್ಲಿ ಆಲ್ರೆಡಿ 4 ವಿಕೆಟ್ ಅನ್ನು ಕಳೆದುಕೊಂಡಿದ್ದರೂ ಕೂಡ ಹಾರ್ದಿಕ್ ಪಾಂಡ್ಯ ಅವರು ಸ್ಲೋ ಆಗಿ ಬ್ಯಾಟಿಂಗ್ ಆಡುವ ಬದಲು ದೊಡ್ಡ ಶಾಟ್ ಗಳನ್ನು ಹೊಡೆಯಲು ಹೋಗಿ ಔಟ್ ಆದರು ಎಂದು ಹೇಳಿದರು. ನಂತರ ಕೆವಿನ್ ಪೀಟರ್ಸನ್ ಅವರು ಮಾತನಾಡುವ ಮೂಲಕ ತಮ್ಮದೇ ಆದ ಹೋಮ್ ಗ್ರೌಂಡ್ ನಲ್ಲಿ ಇಂದು ಮುಂಬೈ ತಂಡ ಈ ರೀತಿ ಹೀನಾಯವಾಗಿ ಸೋಲುತ್ತದೆ ಎಂದು ನಾನು ಅಂದುಕೊಂಡಿರಲಿಲ್ಲ ಎಂದು ಹೇಳಿದರು. ನಂತರ ಪಾಕಿಸ್ತಾನದ ಶೋಯಬ್ ಅಖ್ತರ್ ಅವರು ಮಾತನಾಡುವ ಮೂಲಕ ಮುಂಬೈ ತಂಡದ ಡೌನ್ ಫಾಲ್ ಶುರುವಾಗಿದೆ. ಮುಂಬೈ ರೋಹಿತ್ ಶರ್ಮಾ ಅವರನ್ನು ನಾಯಕನ ಸ್ಥಾನದಿಂದ ತೆಗೆದುಹಾಕಿ ದೊಡ್ಡ ತಪ್ಪನ್ನು ಮಾಡಿದೆ. ಏಕೆಂದರೆ ಈಗ ಮುಂಬೈನ ಹೊಸ ನಾಯಕನಾಗಿರುವ ಹಾರ್ದಿಕ್ ಪಾಂಡ್ಯ ಅವರು ಕೇರ್ಲೆಸ್ ಹಾಗೂ ಕಳಪೆಯಾದ ನಾಯಕತ್ವವನ್ನು ಮಾಡುತ್ತಿದ್ದಾರೆ ಎಂದು ಹೇಳಿದರು. ನಂತರ ವೀರೇಂದ್ರ ಸೆಹ್ವಾಗ್ ಅವರು ಮಾತನಾಡುವ ಮೂಲಕ ಇಂದು ರಾಜಸ್ಥಾನ್ ತಂಡವನ್ನು ನಾವು ಹೊಗಳಲೇಬೇಕು. ಏಕೆಂದರೆ ಮುಂಬೈ ತಂಡವನ್ನು ಅವರದೇ ಆದ ಹೋಮ್ ಗ್ರೌಂಡ್ ನಲ್ಲಿ ರಾಜಸ್ಥಾನ್ ತಂಡ ಬಹಳ ಹೀನಾಯವಾಗಿ ಸೋಲಿಸಿತು. ಇದು ಅಷ್ಟು ಸುಲಭವಲ್ಲ ಮತ್ತು ಈಗ ಮೊದಲಿನ ಹಾಗೆ ಮುಂಬೈ ತಂಡದಲ್ಲಿ ಒಗ್ಗಟ್ಟು ಕಾಣಿಸಿಕೊಳ್ಳುತ್ತಿಲ್ಲ. ಏಕೆಂದರೆ ಹಾರ್ದಿಕ್ ಪಾಂಡ್ಯ ಅವರು ಕಳಪೆಯಾದ ನಾಯಕತ್ವವನ್ನು ಮಾಡುವ ಮೂಲಕ ತಮ್ಮ ಮುಂಬೈ ತಂಡವನ್ನು ಸರಿಯಾಗಿ ಹ್ಯಾಂಡಲ್ ಮಾಡುತ್ತಿಲ್ಲ. ಆದ್ದರಿಂದ ನನ್ನ ಪ್ರಕಾರ ಮತ್ತೊಮ್ಮೆ ರೋಹಿತ್ ಶರ್ಮಾ ಅವರನ್ನೇ ನಾಯಕ ಮಾಡಬೇಕು ಎಂದು ಹೇಳಿದರು. ಸ್ನೇಹಿತರೆ, ವೀರೇಂದ್ರ ಸೆಹ್ವಾಗ್ ಅವರು ಹೇಳಿದ ಹಾಗೆ ಮತ್ತೊಮ್ಮೆ ರೋಹಿತ್ ಶರ್ಮಾ ಅವರನ್ನೇ ಮುಂಬೈ ತಂಡದ ನಾಯಕ ಮಾಡಬೇಕೋ ಬೇಡವೋ ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.